ನಿಮಗ ದಾಖಲೆಗಳ ಆಧಾರ ಮೇಲೆ ಹೆಚ್ಚಿನ ಟೈಮ್ ತಗೊಂಡು ನೀವು ಕೇಳಲಿಕ್ಕೆ ಇಷ್ಟಪಟ್ಟರೆ ಮಾತ್ರ ಹೇಳ್ತೀನಿ ನಾನು. ಯಾಕಂದ್ರೆ ನಾವು ಅರ್ಧಂಬರ್ಧ ಹೇಳಿ ಅದನ್ನು ಬಿಡ್ಲಿಕ್ಕಾಗಲ್ಲ. ಅದಕ್ಕೆ ನಿಮಗೆ ಫಸ್ಟೇ ನಿಮ್ಮ ಕಡೆಯಿಂದ ಪರ್ಮಿಷನ್ ತಗೊಂಡು ನಾ ಏನದ ಮಾತಾಡ್ಬೇಕು ಅಂತ ಅರ್ಥ. ಅದಕ್ಕೆ ತಾವೆಲ್ಲ ಹ್ಞೂ ಅಂದ್ರೆ ಮಾತ್ರ ಫಸ್ಟ್ ತಳವಾರ ಏನು ಪರಿಶಿಷ್ಟ ಪಂಗಡಕ ಸೇರ್ಪಡೆಗೆ ಏನದ ರಾಜ್ಯ ಸರ್ಕಾರ ಶಿಫಾರಸ್ಸು ಮಾಡಿ ಲಾಸ್ಟ್ವರೆಗೂ ಎಲ್ಲಿಗೆ ಬಂತು ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಬೇಕು ಅಂದ್ರೆ ಹೇಳ್ತೇನೆ. ಬಂಧುಗಳೇ, 25-2-2014ಕ್ಕ ಕರ್ನಾಟಕ ಸರ್ಕಾರ ನಾಯಕ್ ಮತ್ತು ಅವರು ಕಳಿಸಿದ್ದು 2014ರೊಳಗ, ಅದರ ಅಧ್ಯಯನ ಮಾಡಿದ್ದು 2014ರೊಳಗ. ನಾಯಕ ಸಮಾನಾರ್ಥ ಪದ ಪರಿವಾರ ಮತ್ತು ತಳವಾರ ಅನ್ನುವಂಥದ್ದು ಮಾತ್ರ ಮಾಡಿದ್ರು. ಈ ಪರಿವಾರ ಮತ್ತು ತಳವಾರ ಈ ನಾಯಕ ಸಮುದಾಯದ ಪರ್ಯಾಯ ಪದ ಅಂತ ಹೇಳ್ತಾರ ಅವರು. ಈ ನಾಯಕ ಜಾತಿಯ ಪರ್ಯಾಯ ಪದ ಹೆಂಗಾಯ್ತು? ಇವ್ರ ನಾಯಕದವರು 1991ರಾಗ ಮಾನ್ಯ ಮಾಜಿ ರಾಷ್ಟ್ರಪತಿಯವರು ಚಂದ್ರಶೇಖರ್ ಅವರಿದ್ದಾಗ ಇವರು ಒಂದು 20 ಪದಗಳನ್ನ ಕೊಟ್ಟು ಕಳಿಸ್ತಾರ. 20 ಪದಗಳೊಳಗ ತಳವಾರ ಮತ್ತು ಪರಿವಾರ ಎರಡೂ ಕೂಡ ಇರ್ತಾವಲ್ಲಿ. ಆದ್ರ ಆ ಸಂದರ್ಭದಾಗ ಸುಗ್ರೀವಾಜ್ಞೆ ಮುಖಾಂತರ ಬರುವಾಗ ಇವರು ನಾಯ್ಕಡ ಜಾತಿಯ ಪರ್ಯಾಯ ಪದ ಅಂತೇಳಿ ಬಂದವರು. ನಾಯ್ಕಡ ಸಬ್ ಕಾಸ್ಟ್ ಯಾವುದು ಅಂದ್ರ ಕೋಳಿ ಜನಾಂಗ ಅಂತ ಹೇಳ್ತದ. ಇದು ದಾಖಲೆ ಹೇಳ್ತದೆ, ನಾ ಹೇಳಲ್ಲ. ಕೋಳಿ ಜನಾಂಗದ ಪ್ರತ್ಯೇಕಗೊಂಡಿರುವಂತ ನಾಯ್ಕಡ ಜಾತಿ. ಈ ನಾಯ್ಕಡ ಜಾತಿ ಪರ್ಯಾಯ ಪದ ಅಂತೇಳಿ ನಾಯಕರು ಬಂದಂತವ್ರು ಈ ನಾಯಕ ಪದಗಳನ್ನು ಯಾವ ಜಾತಿಯ ಉಪಪದ ಆಗ್ಯದ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ಬೇಕಾಗ್ತದೆ. ಇದು ವಾಲ್ಮೀಕಿಯ ಉಪಜಾತಿಯಾದಂಥ ನಾಯಕ, ನಾನಾ ನಾಯಕ, ಸೋಲಾ ನಾಯಕ, ಮೋಟಾ ನಾಯಕ ಮತ್ತು ತಳವಾರ ಮತ್ತು ತಳಾರಿ ವಾಲ್ಮೀಕಿಯ ಉಪಜಾತಿಗಳಿವು. ಆದ್ರ ಇವರು ವಾಲ್ಮೀಕಿ ಯಾವ ಜಾತಿ?
ವಾಲ್ಮೀಕಿ ಬೇಡ ಜನಾಂಗದ ಜಾತಿ. ವಾಲ್ಮೀಕಿಯ ಮಹರ್ಷಿಗಳು ಬೇಡ ಜನಾಂಗದವರು. ಇವರು ಈ ತಳವಾರ, ಈಗ ನಾಯಕ ಪರ್ಯಾಯ ಪದ ಅಂತೇನು ಹೇಳಕತ್ಯಾರ ಇವರು. ಈ ನಾಯಕ ಪರ್ಯಾಯ ಪದ ಅಲ್ಲೇ ಅಲ್ಲ, ಇವರೇ ಮತ್ತೊಂದು ಜಾತಿಯ ಪರ್ಯಾಯ ಪದ. ಯಾರು? ವಾಲ್ಮೀಕಿಯ ಉಪಜಾತಿಯಾದಂಥ ನಾಯಕ. ಅದರ ಜೊತೆಗೆ ಇವು ತಳವಾರ ಮತ್ತು ತಳಾರಿ ಇದು ಇರುವಂಥವು. ಅಂದ್ರೆ ಇನ್ನೊಂದು ಜಾತಿಗೆ ಅವರೇ ಉಪಜಾತಿ ಆಗ್ಯಾರ ಅಂದಾಗ ತಳವಾರ ಮತ್ತು ಪರಿವಾರ ಅದು ಹೆಂಗ ಉಪಜಾತಿ ಆಗಲ್ಲ, ಅದರ ಪರ್ಯಾಯ ಪದ ಆಗ್ಲಿಕ್ಕೆ ಸಾಧ್ಯ ಅದ? ಇಲ್ಲ. ಹಂಗಿದ್ರ ನಮಗ್ಯಾಕೆ ಇದನ್ನ ಏನದ ನೀವು ಏನ ತಳವಾರ ಅನ್ನುವಂಥ ಪದ ಏನದಲ್ಲ, ನೀವೆಲ್ಲ ಏನದ ಕೋಳಿ ಮತ್ತು ಕಬ್ಬಲಿಗ, ಅಂಬಿಗ, ಗಂಗಾಮತ, ತಳವಾರ ಹೀರಿ ಅಂತ ಹೇಳ್ತಾರ. ಯಾಕೆ ಅವ್ರು ಹೇಳ್ತಾರಂದ್ರ ನಮ್ಮಲ್ಲಿ ಏನೂ ಸಂಗ್ರಹ ಇಲ್ಲ, ನಮಗೇನು ಅದರ ಅರ್ಥ ಗುರ್ತಿಲ್ಲ. ಅದ್ರ ಏನೋ ಅರ್ಥ ಗುರ್ತಿಲ್ಲ ಅಂದಾಗ ಅವ್ರು ಮತ್ತೆ ಅವ್ರು ಏನಂತಾರ ಅಂದಿದ್ದಕ್ಕೆ ಹೂ ಅನ್ಕೋತ ನಾವು ಹೊಂಟೀವಿ. ಇಲ್ಲಿ ಅವರು ನೀವು ಕಾಸ್ಟ್ ತೋತ್ರಿ, ನೀವು ನಕಲಿ ಜಾತಿಯವರು, ಇವ್ರು ಏನದ ಕಾಸ್ಟ್ ತಗೊಂಡಾರ ಅಂತೇಳಿ ಯಡ್ರಾಮಿ ತಹಸೀಲ್ದಾರ್ಗೆ ಒಂದು ಏನದ ಮನವಿ ಕೊಡ್ತಾರ. ಮನವಿ ಕೊಟ್ಟರು ಉಪ್ಲೆ ತಹಸೀಲ್ದಾರ್ ಏನ್ ಮಾಡ್ತಾನ, ನೀವಲ್ಲ, ನೀವು ತಳವಾರ ಅಲ್ಲ, ನೀವು ಕಬ್ಬಲಿಗೆ ತಳವಾರ ಅದೀರಿ, ನೀವು ಕೋಳಿ ತಳವಾರ ಅದೀರಿ, ಅಂಬಿಗೆ ತಳವಾರ ಅದೀರಿ, ಇವೆಲ್ಲ ಹೇಳ್ತಾರ. ಈಗ ಕಾಸ್ಟ್ ಕೊಡುವಂತ ಅಧಿಕಾರಿ ಯಾವ ಅವನು ನಮ್ಮ ಮೇಲೆ ದೂರನ್ನ ಕೊಟ್ಟಾನ, ಆ ದೂರು ಕೊಟ್ಟವನಿಗೆ ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಅವ್ರನ್ನ ಕರೆಸ್ಬೇಕು. ಕರೆಸಿ ಅವನು ದಾಖಲೆಗಳನ್ನ ಆಧಾರ ಮೇಲ ಇವನು ನಕಲಿ ಅದಾನಪ್ಪ ಅಂತೇಳಿ ಅವ ದಾಖಲೆ ಕೊಡ್ಬೇಕು. ದಾಖಲೆ ಕೊಟ್ಟಾಗ ನಮಗೇನದ ಅವನು ಕರೆಸ್ಬೇಕು. ಯಾರು? ತಹಸೀಲ್ದಾರ್ ಕರೆಸ್ಬೇಕು. ತಹಸೀಲ್ದಾರ್ ಕರೆಸಿ, ಹೌದಪ್ಪ ಇಂಥವೆಲ್ಲ ಏನದ ದಾಖಲೆಗಳು ನಿನಗೇನದ ಕೊಟ್ಟಾನ, ನೀ ಇಂಥ ಜಾತಿಯವದೀನಿ, ನಿನಗೆ ಅದಕ್ಕೇನದ ನಿಂದು ರಿಜೆಕ್ಟ್ ಮಾಡ್ತೀನಿ ಅಂತ ಹೇಳ್ಬೇಕು. ಆದ್ರೆ ಅವರು ತಹಸೀಲ್ದಾರ್ ಆಯ್ತು, AC ಆಯ್ತು, DC ಅವ್ರು ಏನ್ ಮಾಡ್ಲಕತ್ಯಾರ, ಈಗ ನೋಟಿಸನ್ನ ಜಾರಿ ಮಾಡ್ತಾರ. ಯಾರಿಗೆ ನೋಟಿಸ್ ಜಾರಿ ಮಾಡ್ತಾರ? ನೀವು ಪರಿಶಿಷ್ಟ ಪಂಗಡ ತಳವಾರ ಪ್ರಮಾಣ ಪತ್ರ ತಗೊಂಡ್ರಿ, ನೀವು ತಗೊಂಡಂತವ್ರಿಗೆ ಅಷ್ಟೇ ನೋಟಿಸ್ ಜಾರಿ ಮಾಡ್ತಾರ. ಈಗ ನಾನು ನಿಮ್ಮ ಮೇಲೆ ಅಲಿಗೇಷನ್ ಮಾಡೀನಿ, ನಾನು ಬರ್ಬೇಕಲ್ಲ ಅಲ್ಲಿ, ನಿಮ್ಮದು ದಾಖಲೆಗಳು ಇಟ್ಟುಕೊಂಡು ನೀವು ಅಲ್ಲ ಅಂತೇಳಿ ನಾನು ಪ್ರೂಫ್ ಮಾಡಬೇಕು. ಸಂಬಂಧಿಸಿದಂತ ಅಧಿಕಾರಿಗೆ ನಾನು ಪ್ರೂವ್ ಮಾಡಬೇಕು. ಜೊತೆಗೆ ನೀವೇನು ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ತಗೊಂಡಿರಿ ತಳವಾರ, ನೀವು ಕೂಡ ನಾನು ಇದೇ ತಳವಾರ ಜಾತಿಯವ ಅಂತೇಳಿ ಪ್ರೂವ್ ಮಾಡಬೇಕು.
ಅಂದಾಗ ಮಾತ್ರ ಈ ತಳವಾರ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ರಿಜೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ. ಇದು ಸರ್ಕಾರದ ಕಾನೂನು. ಈ ಕಾನೂನಿನ ಅಡಿ ಒಳಗೆ ಮಾಡ್ಬೇಕು ಅವ್ರ ಕೆಲಸ. ಕಾನೂನಿನ ಅಡಿ ಒಳಗೆ ಏನೂ ಮಾಡಲ್ಲ ಅವರು. ಒಬ್ಬ ಯಾವನೋ ಬರ್ತಾನ, ಬಂದ್ ರೂಪಲೇನೆ ಏನದ ಒಬ್ಬ MLAನ ಫೋನ್ ಹಚ್ಚಿಸ್ತಾನ, ಅಲ್ಲಿಂದ MP phone ಹಚ್ಚಿಸ್ತಾನ. ಫೋನ್ ಹಚ್ಚಿ ಇವ್ರು ಏನದ ನಕಲಿ ಜಾತಿ ಪ್ರಮಾಣ ಪತ್ರ ತಗೊಂಡಾರ, ಇವರು ರದ್ದು ಪಡಿಸ್ರಿ ಅಂತ ಹೇಳಿಬಿಡ್ತಾರೆ. ಇದು ರದ್ದು ಪಡಿಸ್ರಿ ಅಂದಾಗ ನಮ್ಮಲ್ಲಿ ನಾವು ಪ್ರೂವ್ ಮಾಡ್ಲಿಕ್ಕೆ ನಮ್ಮಲ್ಲಿಯೂ ದಾಖಲೆಗಳಿಲ್ಲ. ಇವತ್ತು ನಮ್ಮವರೆಲ್ಲ ಕಲ್ತಂಥವ್ರು ಅದಾರ. ಇವತ್ತು ಆ ಪ್ರೂವ್ ಮಾಡ್ಲಿಕ್ಕೆ ದಾಖಲೆಗಳು ಸಿಗಲ್ಲ. ಅವರು 2014ರೊಳಗ ಏನು ತಳವಾರ ಒಂದು ಮತ್ತು ಪರಿವಾರ ಒಂದು ಎಂದ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಾರೆ. ಆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದಾಗ ಅವ್ರಿಗೊಂದು ಕನ್ಫ್ಯೂಸ್ ಇರ್ತದ. ಸೆಂಟ್ರಲ್ ಗವರ್ಮೆಂಟ್ OBC ಪಟ್ಟಿ ನಂಬರ್ 6 ಒಳಗ ಅಲ್ಲಿ ತಳವಾರ ಮತ್ತು ತಲವಾರ ಪಟ್ಟಿ ಅದ ನೋಡ್ಬೇಕು ನೀವು ಬೇಕಿದ್ರ. ತಲವಾರ ಮತ್ತು ತಳವಾರ ಎರಡು ಅದಾವ. ಇವರು 2014 ಕೊಟ್ಟು ಕಳಿಸಿದಾಗ 28-4-2014ಕ್ಕೆ ಅವರು ಕೇಂದ್ರ ಸರ್ಕಾರದವ್ರು ರಾಜ್ಯ ಸರ್ಕಾರಕ್ಕೆ ಲೆಟರ್ ಬರೀತಾರ. ಏನಂತ? ತಳವಾರ ಮತ್ತು ತಲವಾರ ಎರಡು ಅದಾವ. ಈಗ ಇದರಲ್ಲಿ ಪರಿಶಿಷ್ಟ ಪಂಗಡ ಪಟ್ಟಿಗೆ ಯಾವುದನ್ನ ಸೇರಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೇಳ್ತದೆ. ರಾಜ್ಯ ಸರ್ಕಾರ ಅವಾಗ ಏನ್ ಹೇಳ್ತಾರ ಅವರು, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರಕ್ಕೆ ಲೆಟರ್ ಕೊಡುವಾಗ 30-3-2002ರ ಹಿಂದುಳಿದ ವರ್ಗಗಳ ಮೀಸಲಾತಿ ಪಟ್ಟಿಯಲ್ಲಿರುವಂತಹ 88H ತಳವಾರನ್ನ ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿಸಬೇಕು ಅಂತೇಳಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಲೆಟರ್ ಬರೀತದೆ. ಕೇಂದ್ರ ಸರ್ಕಾರದವರು ಮುಂದ 20-3-2020ಕ್ಕೆ ಕೇಂದ್ರ ಸರ್ಕಾರ ಗೆಜೆಟ್ ಮಾಡ್ತದೆ. ಗೆಜೆಟ್ ಮಾಡದ ನಂತರ ಹೋಗಿರುವಂಥದ್ದು ಪಕ್ಕಾ ನೆನಪಿಟ್ಕೋರಿ ನೀವು, ಹೋಗಿರುವಂಥದ್ದು ತಳವಾರ ಕರ್ನಾಟಕ ರಾಜ್ಯದಿಂದ ಒಂದೇ. ಆದ್ರ ಕರ್ನಾಟಕ ರಾಜ್ಯದಿಂದ ಹೋಗಿರುವಂಥ ಒಂದೇ ತಳವಾರ ಕೇಂದ್ರ ಸರ್ಕಾರದ ಗೆಜೆಟ್ ಆಗಿ ಬಂದ ನಂತರ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ತಳವಾರ ಆಗ್ತಾವ? 4 ತಳವಾರ ಆಗ್ತಾವ. ಒಂದಲ್ಲ ಎರಡಲ್ಲ 4 ತಳವಾರಗಳ ಆಗ್ತಾವ. 4 ತಳವಾರ ಅಂದ್ರ ಒಂದು ನಾಯಕ್ ಮತ್ತು ನಾಯ್ಕಡ್ ಜಾತಿಯ ಪರ್ಯಾಯ ಪದ ತಳವಾರ ಮತ್ತು ಪರಿವಾರ ಒಂದು. ಇದು ಅಟಲ್ಜಿ ಜನಸ್ನೇಹ ತಂತ್ರಾಂಶದಾಗ ನೀವು ಇನ್ನೂ ಹೋಗಿ ನೋಡ್ಬೋದು. ಒಂದು. ಎರಡನೇದಾಗಿ ನಾಯ್ಕಡ್ ಜಾತಿಯ ಏನು ಪರಿವಾರ ಮತ್ತು ತಳವಾರ, ಇದು ಎರಡನೇದ್ದು. ಮೂರನೇದ್ದು ನಾಯಕ ತಳವಾರ.
ಇಲ್ಲಿ ಅವರು ಇದನ್ನೇ ಯಾಕೆ ಮಾಡಿದ್ರು? ನಾಯಕ ತಳವಾರ ಮಾಡೋದ್ರ ಕಾರಣ ಏನು? ನಾಯಕ ತಳವಾರ ಕಾಸ್ಟ್ ತಗೊಂಡವರು ಅಲ್ಲಿ ಒಂದು ಮೆನ್ಷನ್ ಮಾಡಿದ್ರು, ನಾಯಕ ಜಾತಿ ಕಾಸ್ಟನ್ನೇ ತಗೋಬೇಕು ಅಂತೇಳಿ. ಯಾರಿಗೆ ಹೇಳಿದ್ರು? ಈ ನಾಯಕ ಜನಾಂಗ ಏನದಲ್ಲ ಆ ಜಾತಿ ಜನಾಂಗದವರಿಗೆ ನಾಯಕ ಜಾತಿಯ ತಳವಾರ ಮಾತ್ರ ತಗೋಬೇಕು ಅಂತ ಹೇಳಿದ್ರು. ನಾವೇನ್ ಮಾಡಿದೆವು? ನೈಕಡ ಜಾತಿಯ ಪರ್ಯಾಯ ಪದ ತಳವಾರ ಅಂತೇಳಿ ನಾವೇನದ ಅದನ್ನ ತಳವಾರ ತಗೊಂಡೆವು. ಇಲ್ಲಿ ಮಾರ್ಕ್ ಮಾಡ್ಲಿಕತ್ತಿದ್ದ ಹೆಂಗ? ಈಗ ತಳವಾರ ಅನ್ನುವಂಥವ್ರು ಹಿಂದೆ ಪ್ರವರ್ಗ ಒಂದರಾಗ ತಗೊಂಡು ನೌಕರಿ ಮಾಡ್ಲಕತ್ಯಾರ. ಪ್ರವರ್ಗ ಒಂದರಾಗಿರುವಂಥ ತಳವಾರನ್ನ ಇವತ್ತು ಅದೇ ಕಾಸ್ಟ್ ತಗೊಂಡು ನೈಕಡ್ ಜಾತಿಯ ನಮಗೇನದ ಪರಿಶಿಷ್ಟ ಪಂಗಡ ಎಂದು ಪರಿಗಣಿಸ್ರಿ ಅಂತೇಳಿ ಕಿಚಂದ್ರ ಅವರು ಸಂಬಂಧಿಸಿದಂಥ ಇಲಾಖೆಗೆ ಏನದ ಲೆಟರ್ ಕೊಟ್ಟರು ಅಂದ್ರ ನೀವು ತಳವಾರ ಅಲ್ಲ, ನಾಯಕ ತಳವಾರ ಅಲ್ಲ, ನಾಯಕಡ ತಳವಾರ, ನೀವೇನದ ಕಬ್ಬಲಿಗೆ ತಳವಾರ ಅದೀರಿ ಅಂತೇಳಿ ನೇರವಾಗಿ ಏನದ ಸಂಬಂಧಿಸಿದಂಥ ಅಧಿಕಾರಿಗಳು ಹೇಳಿಬಿಡ್ತಾರೆ. ಒಂದು ಇಲ್ದಿದ್ರೆ ಏನು ಮಾಡ್ತಾರೆ ಅವರು? ಆ ನೌಕರನ್ನ ಸಿಂಧತ್ವ ತಗೋಬೇಕು ಅಂದ್ರೆ ಡೈರೆಕ್ಟ್ ಆಗಿ ಏನದ ಕರ್ನಾಟಕ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಅಂತದ ಅಲ್ಲಿ ಜಾತಿ ಪರಿಶೀಲನಾ ಸಮಿತಿ ಅಂದ್ರೆ ಸಂಸ್ಥೆ ಅದು. ಆ ಸಂಸ್ಥೆಯವರಿಗೆ ಏನದ ಹೆಚ್ಚಿನ ತನಿಖೆಗಾಗಿ ಬರೀತಾರೆ. ಹೆಚ್ಚಿನ ತನಿಖೆಗಾಗಿ ಬರೆದಾಗ ಅವ್ರು ಏನು ಮಾಡ್ತಾರ, ನಮ್ಮದು ಒಂದೇ ಕುಟುಂಬದ ತಗೊಳ್ಳಲ್ಲ ಅವರು. ನಮ್ಮ ಮುತ್ಯನ ಹಿಡ್ಕೊಂಡು ಮುತ್ಯನ ಮುತ್ಯನ ಹಿಡ್ಕೊಂಡು ಪೂರ್ತಿ ಏನದ ಆ ಫ್ಯಾಮ್ಲಿಯನ್ನ ಸರ್ವೆ ಮಾಡ್ತಾರ, ನಿಮ್ಮ ಎಲ್ಲ ಕಾಸ್ಟ್ಗಳನ್ನು ತೊಗೊಂಡು ಬರ್ರಿ ಅಂತೇಳಿ. ಅವಾಗ ಒಂದಿಲ್ಲ ಒಂದು ಕಡೆ ಏನದ ನಮಗೆ ಸಮಸ್ಯೆ ಆಗ್ತದೆ. ಆದಾಗ ಅವನು ನೌಕರಿ ಬಿಡ್ಬೇಕು ಒಂದು, ಇಲ್ದಿದ್ರೆ ಏನದ ಅವನು ಕೇಸ್ ಹಾಕೊಂಡು ಒಳಗೆ ಹೋಗ್ಬೇಕು. ಈ ರೀತಿ ಪರಿಸ್ಥಿತಿಗಳನ್ನು ತಂದೊಡ್ಡ್ಯಾರ. ಈಗ ಈ ನಾಲ್ಕು ತಳವಾರೊಳಗ ಒಂದು ತಳವಾರ ಬೋಯ ಅನ್ನುವಂಥದ್ದು ಹಿಂದುಳಿದ ವರ್ಗದಾಗದ, ಅಟಲ್ಜಿ ಜನಸ್ನೇಹ ತಂತ್ರಾಂಶ ಇದು ನಾ ಹೇಳೋದು. ಅಲ್ಲಿಂದ ಮೂರು ಪರಿಶಿಷ್ಟ ಪಂಗಡ ಪಟ್ಟಿ ಒಳಗೆ ಮೂರು ಅದಾವ. ಅಂದ್ರೆ ಈ ರೀತಿ ಕಾನೂನನ್ನೇ ಪೂರ್ತಿ ಗಾಳಿಗೆ ತೂರಿ ಇವತ್ತು ಅಟಲ್ಜಿ ಜನಸ್ನೇಹ ತಂತ್ರಾಂಶದವರು ಈ ರೀತಿ ಮಾಡ್ಲಿಕ್ಕೆ ಕಾರಣ ಯಾರು? ಅದಕ್ಕೆ ಸಂಬಂಧಿಸಿದಂಥ ಅಧಿಕಾರಿಗಳು ಆ ರೀತಿ ಆದೇಶಗಳನ್ನು ಕೊಟ್ಟಾಗ ಅವರು ಆ ಸೇರ್ಪಡೆಯನ್ನು ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ನಾವು ಇವತ್ತು ಕಾಸ್ಟ್ ತಗೊಂಡವರು ನಮಗೂ ಸ್ವಲ್ಪ ಪ್ರಜ್ಞೆ ಇರಬೇಕಲ್ಲ.
ಮೈಕ್ ಚಲೋ ಅದ ಇಲ್ಲ? ಮೈಕ್ ಹೋಯ್ದತ್ರಿ, ಹಿಂದಿನ ಚಲೋ ಅದ.
ಆ ಪ್ರಜ್ಞೆ ಇರಬೇಕು ಅಂದ್ರೆ ನಾವು ದಾಖಲೆ ವ್ಯಕ್ತಿಗಳು ನೋಡ್ಬೇಕು. ನೀವು ಬರೇ ಬಾಯಿ ಮಾತಿನಿಂದ ಹೋಗಿ ಕಿಸಿಂದ್ರ ಏನದ, ಏ ಇಲ್ಲ ನಮ್ಮ ಕಾಸ್ಟ್ ರಿಜೆಕ್ಟ್ ಮಾಡಿದಿ, ಹೆಂಗೆ ಮಾಡಿದಿ ಅಂತ ಕೇಳಿದ್ರೆ ಅವ ಹೇಳಲ್ಲ.
ಅದು ಇಲ್ರಿ, ಮ್ಯಾಲಿಂದ ಏನದ ಕೊಡಬೇಡತ್ತಾಗ್ಯದ, ನಾವು ಕೊಡಲ್ಲ ಅಂತೇಳಿ ಹೇಳೋರು. ನೀವು ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಇವತ್ತ ಹೆಂಗೆ ತಳವಾರ ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಐತು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ದಾಖಲೆಗಳನ್ನು ನೋಡ್ಬೇಕು. ಯಾಕಂದ್ರೆ ಊರಿಗೆ ಒಬ್ರು ಇಬ್ರು ಇಂಥವ್ರು ನೀವು ತಯಾರಾಗ್ಲಿಲ್ಲ ಅಂದ್ರೆ ಇಲ್ಲಿ ಪ್ರತಿ ಹಂತದಲ್ಲಿಯೂ ಕೂಡ ಇವತ್ತ ಕಮಾನ್ ಮನೆಯವರಾಗ್ಲಿ ಅಥವಾ ಸರ್ದಾರವರಾಗ್ಲಿ ಬಂದು ಎಲ್ಲದಕ್ಕೂ ನಿಂತು ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಏನದ ದಾಖಲೆಗಳನ್ನು ಹುಡುಕ್ಬೇಕು. ಹುಡುಕಿ ಎಲ್ಲಿ ಏನದ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ತಳವಾರ ಅವ್ರು ನಾಲ್ಕು ಮಾಡಿದ್ರು ಕರ್ನಾಟಕ ರಾಜ್ಯದಾಗ ಬಂದ ನಂತರ. ಇಲ್ಲಿ ತಳವಾರ 31-8-2020ಕ್ಕೊಂದು ಸುತ್ತೋಲೆ ಬರ್ತದೆ. ಏನ್ರಿ, 31-8-2020ಕ್ಕೆ ಆ ಸುತ್ತೋಲೆ ಒಳಗೆ ಹಾಕ್ತಾರೆ. ಕೆಳಗಡೆ ಎಲ್ಲ ಮುಗಿಸ್ಕೊಂಡು ಬಂದು ಲಾಸ್ಟ್ದಾಗ ಏನದ ಒಂದು ಇ ಅಂತೇಳಿ ಹಾಕ್ತಾರೆ. ಇ ಅಂತ ಹಾಕಿ ಅದು ಏನು ಹೇಳ್ತಾರೆ ಅಲ್ಲಿ, ಈದೊಳಗ ಸಬ್ ಕೂಡ ತಳವಾರ್ ಮತ್ತು ಪರಿವಾರ ಜನಾಂಗದವರು ಅದಾರ, ಅಂಥವರಿಗೆ ಪರಿಶಿಷ್ಟ ಪಂಗಡ ಪ್ರಮಾಣ ಪತ್ರ ನೀಡುವಂತೆ ಇಲ್ಲ ಅಂತ ಹೇಳ್ತಾರೆ. ಈಗ ಅದು 31ರ ಆದೇಶನೂ ಐತೆ ಅಲ್ಲಿ. ಅದು ನೋಡಿ ನಾವೇನದ ಮಾಹಿತಿ ಹಕ್ಕಿನ್ಯಾಗ ಅದನ್ನು ಕೇಳ್ತೀವಿ. ಕೇಳಿದಾಗ ಅವ್ರೇನು ಹೇಳ್ತಾರ, ಹಿಂದುಳಿದ ವರ್ಗದವರಿಗೆ ಮಾಹಿತಿ ಹಕ್ಕಿನ್ಯಾಗ ಕೇಳಿದಾಗ ಕರ್ನಾಟಕ ರಾಜ್ಯದಾಗಿರುವುದು ಒಂದೇ ತಳವಾರ. ಏನು ಅದು 30-3-2002ರ ಹಿಂದುಳಿದ ವರ್ಗಗಳ ಮೀಸಲಾತಿ ಪಟ್ಟಿ ಬಿಟ್ಟು ಇನ್ನೊಂದು ತಳವಾರ ಇಲ್ಲ ಅಂತೇಳಿ ನೇರವಾಗಿ ನಮಗೆ ಹಿಂಬರ ಕೊಡ್ತಾರೆ. ಮತ್ತು ಇಷ್ಟೆಲ್ಲ ನಮ್ಮಲ್ಲಿ ದಾಖಲೆಗಳದಾವ. ಮತ್ತು ಅದರ ಜೊತೆಗೆ ತಳವಾರ ಜೊತೆಗೆ ಬೋಯಾ ಸೇರ್ಪಡೆ ಆಗ್ಯಾದ. ನಿಮ್ಮದು ಹಿಂದೂ ತಳವಾರ ಅದ ನಿಮ್ಮ LC ಒಳಗ. ನೀವು ಕಾಸ್ಟನ್ನ ಕೇಳ್ತೀರಿ. ನೀವು ಕಾಸ್ಟ್ ಕೇಳಿದಾಗ ಏನು ಕೊಟ್ಟಾರಿ ನಿಮ್ಗ? ಈಗಲ್ಲ, ಹಿಂದೆ ಪ್ರವರ್ಗ ಒಂದರಾಗಿದ್ದಾಗ ಯಾವ್ದು ಕೊಟ್ಟಾರಿ? ಹಿಂದೂ ತಳವಾರ ಅಂತ. ತಳವಾರ ಬೋಯ ಅಂತ ಕೊಟ್ಟಾರಿಲ್ಲ. ತಳವಾರ ಬೋಯ, ತಳವಾರ ಜೊತೆಗೆ ಬೋಯ ಸೇರ್ಪಡೆಗೆ ನೀವು ಕರ್ನಾಟಕ ರಾಜ್ಯದ ಸುತ್ತೋಲೆ ಮತ್ತು ಗೆಜೆಟ ಇದ್ದರೆ ಏನದ ಮಾಹಿತಿ ಕೊಡ್ರಿ ಅಂತೇಳಿ ಆಯೋಗದವ್ರಿಗೆ ಕೇಳಿದಾಗ ತಳವಾರ ಜೊತೆಗೆ ಬೋಯಾ ಸೇರ್ಪಡೆಗೆ ಸರ್ಕಾರದ ಯಾವುದೇ ಗೆಜೆಟ ಮತ್ತು ಸುತ್ತೋಲೆಗಳು ನಮ್ಮಲ್ಲಿ ಲಭ್ಯವಿಲ್ಲ ಅಂತೇಳಿ ಆಯೋಗದವ್ರು ಹೇಳ್ತಾರೆ, ಹಿಂದುಳಿದ ವರ್ಗಗಳ ಆಯೋಗದವ್ರು. ಮತ್ತು ಹಂಗಿದ್ದಾಗ ಅದು ಬೋಗಸೆ ಐತಲ್ಲ, ಅದು ತಳವಾರ ಅನ್ನೋದು ಮತ್ತು ಬೋಯ ಅನ್ನೋದು ಎರಡೂ ಬೋಗಸೆ ಅಲ್ಲ. ಒಂದು ಕಡೆ ಹಿಂದುಳಿದ ವರ್ಗದಾಗ ಒಂದೇ ತಳವಾರ ಅದ ಅಂತ ಹೇಳ್ತಾರೆ ಇವ್ರು ಹಿಂದುಳಿದ ವರ್ಗದವರು. ಆಯೋಗದವರು ಬೋಯ ತಳವಾರ ಜೊತೆಗೆ ಬೋಯ ಸೇರ್ಪಡೆಗೆ ಎಲ್ಲಿನೂ ಕೂಡ ಸರ್ಕಾರ ದಾಖಲೆ ಇಲ್ಲ ಅಂತ ಹೇಳ್ತಾರೆ. ಹಂಗಿದ್ದಾಗ ಇರುವುದು ಒಂದೇ ತಳವಾರ. ಈ ಒಂದೇ ತಳವಾರಕ್ಕ ಇಷ್ಟೆಲ್ಲ ಗುಡ್ಡ ಸುತ್ತಲು ಕಟ್ಟ್ಯಾರ. ಇಷ್ಟು ಗುಡ್ಡ ಸುತ್ತಲು ಕಾರಣ ಏನು? ನಮ್ಮಲ್ಲಿ ರಾಜಕೀಯ ಶಕ್ತಿ ಇಲ್ಲ, ನಮ್ಮಲ್ಲಿ ದುಡ್ಡಿಲ್ಲ, ನಾವು ಆರ್ಥಿಕ ಪರಿಸ್ಥಿತಿ ಮೇಲೆ ಬಂದವರಲ್ಲ. ಅವರು ನಾಯಕ ಜನಾಂಗದವರು. 20 ಮಂದಿ MLAಗಳು ಅದಾರ, 3 ಮಂದಿ MPಗಳು ಅದಾರ. ಈಗ ರಾಯಚೂರಿಗೆ ಏನದಾನಲ್ಲ ಜಿ ಕುಮಾರ್ ನಾಯಕ್, ಜಿ ಕುಮಾರ್ ನಾಯಕ್ ಅವನು 2020ರೊಳಗ ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ. ಅವನು ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಇದ್ದಾಗ 7/7/2020ಕ್ಕೊಂದು ಸುತ್ತೋಲೆ ಮಾಡ್ತಾನ ಅವನು. ಏನ್ ಸುತ್ತೋಲೆ ಮಾಡ್ತಾನ? ಈ ಸಮಸ್ಯೆ ಎದ್ರೂಪಲೇನೆ ಅವನೊಂದು ತಂದೆ ವೈಯಕ್ತಿಕ ಲೆಟರ್ ಪ್ಯಾಡ್ ಮೇಲೆ ಏನ್ ಹೇಳ್ತಾನ? ಹಿಂದೆ ಏನದ ಪ್ರವರ್ಗ ಒಂದರಾಗಿರುವಂತೆ ಅದನ್ನೇ ಈಗ ಮುಂದುವರ್ಸ್ಕೊಂಡು ಹೋಗ್ಬೇಕು, ನಾವೇನದ ಆದೇಶ ಆಗುವವರೆಗೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಒಂದು ಲೆಟರ್ ಕೊಡ್ತಾನೆ. ಎಲ್ಲಿಗೆ? ಅಟಲ್ ಜಿ ಜನಸ್ನೇಹ ತಂತ್ರಾಂಶ. ಅವರು ಈ 28/5/2020ರ ನೋಟಿಫಿಕೇಶನ್ ಏನು ಆಗ್ತದ ಕರ್ನಾಟಕ ಸರ್ಕಾರದ್ದು, ಅದಾದ ನಂತರ ತಳವಾರನ್ನ ಪೂರ್ತಿ ಹೊಡೆದಾಕಿದ್ರು. ಪೂರ್ತಿ ಹೊಡೆದು ಹಾಕಿದ್ದಕ್ಕಾಗಿ ಇಲ್ಲೆಲ್ಲ ನಮ್ಮವರೆಲ್ಲ ಕಾಸ್ಟ್ಗಳು ತಗೊಳಕತ್ತರು ಗುರ್ತಾಯ್ತು ಅವನಿಗೆ. ಈ ತಳವಾರ ಪೂರ್ತಿ ತೆಗೆದು ಹಾಕಿದ್ರೆ ನಮ್ಮನ್ನೇನದ ಬಾಯಾಗ ಮಣ್ಣು ಹಾಕ್ತಾರೇನ, ನಮಗೆ ಎಲ್ಲಿನೂ ಏನದ ಏನೂ ಮಾಡಿಕೊಡಲ್ಲ ಅನ್ನೋದು ಗುರ್ತಾಗಿ ಅವನು ಮತ್ತೇನದ ತಳವಾರ ಬೋಯನ್ನ ಇಟ್ಬಿಡ್ತಾನೆ. ಈ ರೀತಿ ಅವರು ಪ್ರತಿಯೊಬ್ಬರು ಅಧಿಕಾರದಾಗ ಇರುವುದರಿಂದ ನಮಗಿವತ್ತೇನದ ಎಲ್ಲ ದಾಖಲೆಗಳು ಮತ್ತು ಪ್ರತಿಯೊಂದು ದಾಖಲೆಗಳು ಇಟ್ಕೊಂಡು ನಾವು ಹೋರಾಟ ಮಾಡ್ಲಿಕ್ಕೆ ಅದಕ್ಕೆ ತಾವು ಈ ದಾಖಲೆಗಳನ್ನು ಅರಿತು ಮತ್ತು ಈ ಹೋರಾಟಕ್ಕೆ ಪ್ರತಿಯೊಬ್ಬರು ಬೆಂಬಲ ಕೊಡಬೇಕು. ಇದರ ಹಿಂದಿನ ಕತೆ 6/3/1987ರಲ್ಲಿ ಒಂದು 20 ಪದಗಳನ್ನು ತಗೊಂಡು ಹೋಗ್ಯಾರ ಅಂತ ಹೇಳಿದೆ ನಿಮ್ಗೆ. ಅದರಲ್ಲಿ ತಳವಾರ ಮತ್ತು ಪರಿವಾರ ಆವತ್ತೂ ಹೇಳೀನಿ. ಈಗ ಅವಾಗ MP ಯಾರು ಇರ್ತಾರಂದ್ರೆ ರಾಜಾ ವೆಂಕಟಪ್ಪ ನಾಯಕ್ ಇರ್ತಾನೆ ರಾಯಚೂರು. ಆ ರಾಜಾ ವೆಂಕಟಪ್ಪ ನಾಯಕರು ಈ ತಳವಾರ ಮತ್ತು ಪರಿವಾರ ಜನಾಂಗ ನಮ್ಮವರಲ್ಲ, ಇವು ಬೇಡ, ನಾಯಕ ಬೇಡರು, ಇವೇನದ ಅಷ್ಟೇ ನಮಗೇನದ ನಮಗೆ ಸಂಬಂಧಪಟ್ಟಂತ ಪದಗಳನ್ನು ನೀವು ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಸುಗ್ರೀವಾಜ್ಞೆ ಮುಖಾಂತರ ಮಾಡ್ಕೊಂಡು ಬರ್ತಾರೆ. ಅವಾಗ 87ರಾಗ ನಮ್ಮ ಅಲ್ಲ ಅಂತ ಹೇಳ್ಯಾರ. ಈಗ ಅದೇ ಪದ ನಮ್ಮ ಅಂತ ಹೇಳ್ತಾರಲ್ಲ, ಈಗ ಅದು ಕೂಡ ನಮ್ಮಲ್ಲಿ ಲೆಟರ್ ಅದ. ಮತ್ತು ಹಂಗಿದ್ದಾಗ ನಾವಿಲ್ಲಿ ಏನಾಗೀವಿ ಅಂದ್ರ ಹುಚ್ಚರ ಕೈಯಾಗ ಸಿಕ್ಕೀವಿ, ಹುಚ್ಚರ ಕೈಯಾಗ ಕಲ್ಲಾದಂಗೆ ಆಗೀವಿ. ಈಗ ನಮ್ಮ ಯಾವನೋ ಒಬ್ಬ ಲೀಡರ್ ಬರ್ತಾನ ಅಥವಾ ಒಂದು ಬೇರೆ ಸಂಘಟನೆ ಬರ್ತದ, ಆ ಸಂಘಟನೆ ಬಂದು ಇಡೀ ನಮ್ಮ ತಳವಾರ ಸಮಾಜವನ್ನ ನಾವಿವತ್ತು ರಕ್ಷಣೆ ಮಾಡ್ತೀವಿ ಅಂತೇಳಿ ಬರ್ತಾರೆ. ಎಂಥವ್ರು ರಕ್ಷಣೆ ಮಾಡ್ಲಿಕ್ಕೆ ಹೊಂಟಾರಪ್ಪ ಅಂದ್ರ ಈ ನಾಯಕ ಜನಾಂಗದ ಜೊತೆಗೆ ಲಿಂಕ್ ಇರುವಂಥ ಸಂಘಟನೆಗಳದಾವ ಎರಡು. ನಿಮ್ಗೆ ಗುರ್ತದ ಏನಿಲ್ಲೋ, ನಾಯಕರ ಜೊತೆಗೆ, ನಾಯಕರು ಅಂದ್ರೆ ನಾಯಕ ಜನಾಂಗದ ಜೊತೆಗೆ ಲಿಂಕ್ ಇರುವಂಥ ಎರಡು ಸಂಘಟನೆಗಳದಾವ. ಆ ಎರಡು ಸಂಘಟನೆಗಳು ಯಾರಿಗೆ ಯಾರ ಒಂದು ಹಿತಕ್ಕಾಗಿ ಅವು ಅದಾವ ಅಂದ್ರ ಆ ನಾಯಕ ಜನಾಂಗದ ಏನ ಸಂವಿಧಾನ ಉಲ್ಲಂಘನೆ ಮಾಡಿ ಏನ ಅವ್ರ ಸವಲತ್ತುಗಳು ತಗೊಳಕತ್ತಾರ ಅಂಥವ್ರ ಹಿತಕ್ಕಾಗಿರುವಂಥ ಈ ಎರಡು ಸಂಘಟನೆಗಳದಾವ ತಳವಾರು. ಅದನ್ನ ನಾವು ಇವತ್ತಿನ ಪರಿಸ್ಥಿತಿ ಅದು ಬಹಿರಂಗವಾಗಿ ಓಪನ್ ಆಗಿ ನಾವು ಅದು ಹೇಳಕ್ಕಾಗಲಾರ್ದಂಗದ. ಯಾಕಂದ್ರೆ ಅವರು ಇವತ್ತು ಕೋರ್ಟಿಗೆ ಹೋಗ್ಯಾರ. ಕೋರ್ಟಿಗೆ ಹೋಗ್ಯಾರಪ್ಪ ಅಂದಾಗ ನಾವು ಅವ್ರ ಬಗ್ಗೆ ನಾವು ಹೇಳೋದು ತಪ್ಪಾಗ್ತದ. ಅದಕ್ಕೆ ಇಲ್ಲಿ ನಾವು ಹೇಳೋದೇನು, ಸರ್ಕಾರಕ್ಕೆ ಹಿಂದುಳಿದ ವರ್ಗಗಳಲ್ಲಿ ತಳವಾರ ಬೋಯ ಇಟ್ಟಿರಿ, ತಳವಾರ ಬೋಯ ತೆಗಿಬೇಕು. ಆ ತಳವಾರ ಬೋಯ ತೆಗೆದಾಗ ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿಸಿ ಈ ಸಮಾಜಕ್ಕೊಂದೇನದ ನ್ಯಾಯ ಕೊಟ್ಟಿರಿ ಅಂತ ಆಗ್ತದ. ಮತ್ತು ಅದು ತಳವಾರ ಬೋಯ ಅಟ್ಟೆ ಇಟ್ರ ಈ ತಳವಾರ ಸಮಾಜಕ್ಕೆ ನ್ಯಾಯ ಕೊಟ್ಟಂಗೆ ಆಗಲ್ಲ, ಇದು ತೀರಾ ಇಟ್ಟು ಏನದ ನಮ್ಮನ್ನು ಅಧೋಗತಿಗೆ ಇಳಿಸ್ದಂಗೆ ಆಗ್ತದ. ಅದಕ್ಕೆ ನಾವು ಇವತ್ತಿನ ಪರಿಸ್ಥಿತಿಗೆ ಇವತ್ತು ಸರ್ದಾರವರು ಮತ್ತು ಏನದ ಕಮಾನ್ ಮನೆಯವರು ಇಷ್ಟೊಂದು ಬಿಸಿಲೊಳಗ ಈ ಪಾದಯಾತ್ರೆ ಮಾಡ್ಲಕತ್ತಾರ. ಇವತ್ತು ಅವರು ಪಾದಯಾತ್ರೆ ಮಾಡುವಂಥದ್ದು ಅವರಷ್ಟೇ ಸವಲತ್ತುಗಳು ತಗೊಳ್ಳಲ್ಲ, ಇವತ್ತು ಇಡೀ ಸಮಾಜ ಏನದ ಸವಲತ್ತು ತೋರ್ತದೆ. ಇವತ್ತು ಅವರು ಮಾಡುವಂಥ ಪಾದಯಾತ್ರೆಗೆ ತಾವು ಹೆಚ್ಚಿನ ಸಂಖ್ಯೆ ಒಳಗ ತಮ್ಮದೇ ಆದಂಥ ದುಡ್ಡಿನೊಳಗ ತಮ್ಮ ತಲೆಪಟ್ಟಿ ಹಾಕ್ಕೊಂಡು ಇವತ್ತು ನಾಳೆ ಸೋಮವಾರ ದಿವಸ ನಡೆಯುವಂಥ ಯಡ್ರಾಮಿ ತಾಲೂಕಾ ತಹಸೀಲ್ದಾರ್ ಕಚೇರಿಗೆ ಹೋಗೋದೈತಿ. ಅದಕ್ಕೆ ನೀವು ಹೆಚ್ಚಿನ ಸಂಖ್ಯೆ ಒಳಗ ಒಂದಾಗ್ತದೋ ಅಥವಾ ಎರಡಾಗ್ತದೋ ಮೂರಾಗ್ತದೋ ಗಾಡಿಗಳನ್ನು ತುಂಬ್ಕೊಂಡು ಬರ್ಬೇಕು. ತುಂಬ್ಕೊಂಡು ಬರ್ಬೇಕು ಅಂದ್ರೆ ನಾವು ಯಾರೂ ದುಡ್ಡು ಕೊಡೋರಲ್ಲ, ನಿಮ್ಮದೇ ಆದಂಥ ಖರ್ಚ ನಿಮ್ಮದೇ ಆದಂಥದ್ದೆಲ್ಲ ಮಾಡ್ಕೊಂಡು ಬಂದು ಈಗ ನಿಮ್ಮ ಮಕ್ಕಳ ಭವಿಷ್ಯ ಮತ್ತು ನಿಮ್ಮ ಭವಿಷ್ಯ ಮುಂದಿನ ಒಂದು ಪೀಳಿಗೆಯ ಭವಿಷ್ಯ ನೋಡಿ ನೀವೇನದ ಇದಕ್ಕೆಲ್ಲರೂ ಏನದ ಪ್ರತಿಯೊಬ್ಬರು ಬೆಂಬಲ ಕೊಟ್ಟು ಇವತ್ತು ಈ ಪಾದಯಾತ್ರೆ ಒಳಗೆ ಏನದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂಥೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ತಳವಾರ ಸಮುದಾಯದ ಬಗ್ಗೆ ಇದುವರೆಗೆ ಸವಿಸ್ತಾರವಾಗಿ ಪ್ರಸ್ತಾಪಿಸಿದ ಹಿರಿಯರಾದಂಥ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಈ ವೇದಿಕೆಯನ್ನು ಉದ್ದೇಶಿಸಿ ಡಾಕ್ಟರ್ ಸರ್ದಾರ್ ರಾಯಣ್ಣ ಅವರು ಬಂದು ಒಂದೆರಡು ಮಾತಾಡಬೇಕು ಅಂತ ಹೇಳಿ ವಿನಂತಿ.